ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರು, ಇವತ್ತು ನಾವು ಈ ಬೀಳಗಿ ತಾಲೂಕಿನ ಬಾಡಗಿ ಗ್ರಾಮದಲ್ಲಿ ಬಂದಿದ್ದೀವಿ. ಸರ್ ನಮಸ್ಕಾರ, ತಮ್ಮದು ಪರಿಚಯ ಮಾಡಿಸ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಸರ್. ನಮ್ಮ ಹೆಸರು ಸಿಕಂದರ್ ಬಂದವಾಲಿ ಅಂತೇಳಿ ಸರ.
ಹ್ಞೂ
ನಮ್ದು ಬೀಳಗಿ ತಾಲೂಕು ಬಾಡಿಗೆ ಗ್ರಾಮ ರೀ ನಮ್ಮದು.
ಈ ಟಗರು ಸಾಕಾಣಿಕೆ ನೀವು ಮಾಡ್ಬೇಕಾಗಿತ್ತಂದ್ರೆ ಸರ್, ಫಸ್ಟ್ ನೀವು ಹೆಂಗೆ ನಿಮ್ಗೆ ತಲೆ ಒಳಗೆ ಬಂತು ಮಾಡ್ಬೇಕಂತೇಳಿ?
ಏನಿಲ್ಲ ಸರ, ನಾವು ಮೊದಲು ಕಾಲೇಜ್ಗೆ ಹೋಗ್ತಿದ್ವಿ ರೀ.
ಹ್ಞೂ
ಕಾಲೇಜ್ಗೆ ಹೋಗೋ ಮುಂದೂ ಹಂಗೆ ನಮಗೊಂದು ಕ್ಯೂರಿಯಾಸಿಟಿ ಸರ್, ಮಾಡ್ಬೇಕು ಅನ್ನೋದು, ಮರಿ ಮಾ ಮೇಯಿಸ್ಬೇಕು ಅನ್ನೋದು.
ಹಾಂ ಹ್ಞೂ
ಮೊದಲು ಎರಡು ತಂದು ಮಾಡಿದ್ರು ಸರ್ ನಾವು.
ಹ್ಞೂ
ಎರಡು ತಂದು ಮೇಯ್ಸ್ಕೊಂಡು ನೋಡಿ ಅದ್ರದ್ದು ಲಾಭ ಅನ್ಸಂತಂತಲೇ ಕಾಲೇಜ ಡಿಗ್ರಿ ಸೆಕೆಂಡ್ ಇಯರ್ಗೆ ಇದನ್ನು ಶೆಡ್ ಹಾಕೀನಿ ಸರ್. ಹಳಿದು ಹಳಿದನ್ನು ಶೆಡ್ ಹಾಕ್ಕೊಂಡು ಇದ್ರೊಳಗೆ ಒಂದು ನಾಲ್ಕರಿಂದ ಐದು ವರ್ಷ ಫೇಲ್ಯೂರ್ ಆಗೈತೆ ಸರ್.
ಹ್ಞೂ ಹ್ಞೂ
ಅಲ್ಲಿಂದ ಆಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಸ್ಟಾರ್ಟ್ ಆಯ್ತು ಸರ್. ಇದು ಹತ್ತು ವರ್ಷ ಆಯ್ತು ರೀ ಇವಾಗ. ಹತ್ತನೇ ಬ್ಯಾಚ್ ಐತೆ ಸರ್ ಇದು.
ಇವಾಗ ಹತ್ತು ವರ್ಷ ಆಯ್ತು, ಇದು ಹತ್ತನೇ ಬ್ಯಾಚ್.
ಹಾಂ ಸರ್.
ಹಾಂ ಸರ್, ನಿಮ್ಮ ಮರಿಗಳ ಏನು ಬಾಜಾರಿಂದ ಕೊಂಡ್ಕೊಂಡು ಬರ್ತೀರೋ ಅಥವಾ ಹೆಂಗೆ ಸರ್ ಪ್ರೊಸೆಸಿಂಗ್ ಹೆಂಗೆ ರೀ, ಹೆಂಗೆ ಹೆಂಗೆ ಮಾಡ್ತೀರಿ?
ಏನು ಬಜಾರಿಂದನೂ ತರ್ತೀನಿ ಸರ್. ಸೆಲೆಕ್ಷನ್ ಮಾಲ್ ರೀ, ಸೆಲೆಕ್ಷನ್ ಬಿಡ್ರಿ ಸರ್.
ಹ್ಞೂ ಸೆಲೆಕ್ಷನ್. ಹ್ಞೂ
ಅಂದ್ರೆ ಈಗ ನಾವು ಸೆಲೆಕ್ಷನ್ ಹೆಂಗೆ ಮಾಡ್ತಿರಲ್ಲ, ಬರೀ ಅಟ್ಟು ಕಿಮ್ಮತ್ತಾಗುತ್ತೆ ಸರ್. ನಾಳೆ ರೇಟನ್ನು ರೈಸ್ ಆಗುತ್ತೆ ರೀ.
ಹ್ಞೂ ಹ್ಞೂ
ಈಗ ನಮ್ಗೆ ರೈತರಲ್ಲೇ ಹೋಗಿ ತೊಗೊಂಡಿದ್ರೆ ಕೆಲವೊಂದಿಷ್ಟು ಮರಿ ಅಷ್ಟೇ ಇರ್ತೈತೆ ರೀ.
ಹ್ಞೂ ಹ್ಞೂ
ಅಲ್ಲಿ ಸಾವಿರಗಟ್ಟಲೆ ಮರಿ ಬಂದಿರ್ತೈತಲ್ಲ, ನಮಗೆ ಸೆಲೆಕ್ಟ್ ಮಾಡಿ ತೊಗೊಳಕ್ಕೆ ಅನುಕೂಲ ಆಗುತ್ತೆ ರೀ.
ಹ್ಞೂ
ಒಂದು ಒಂದು ರೂಪಾಯಿ ಹೆಚ್ಚಾದರೂ ಸೆಲೆಕ್ಟೆಡ್ ಮಾಲ್ ಬರುತ್ತೆ ರೀ ಫಾರ್ಮಿಗೆ ರೀ.
ಹ್ಞೂ ಹ್ಞೂ
ಆ ಮರಿನೂ ನಾವು ಕಡೆ ಚೆನ್ನಾಗಿ ಗ್ರೋತ್ನ ಆಗುತ್ತೆ ರೀ ಸರ್.
ಹ್ಞೂ
ಇಲ್ಲಿ ರೈತರಲ್ಲಿ ಏನಾಗುತ್ತೆ ರೀ, ಒಬ್ಬರು ಒಂದು ಇಪ್ಪತ್ತು ಮೂವತ್ತಿದ್ದು ಅಂದ್ರೆ ಅದ್ರೊಳಗೆ ನಮಗೆ ಕಿತ್ತು ಕೊಡಂಗಿಲ್ಲ ಸರ್ ಅವ್ರು.
ಹ್ಞೂ
ಮಾರ್ಕೆಟಿಂಗ್ ಬಂದಿಂದ್ರೆ ಮಾರಕ್ಕೆ ತಂದಿರ್ತಾರೆ ರೀ.
ಹ್ಞೂ
ಅಲ್ಲಿ ಸೆಲೆಕ್ಟೆಡ್ ನಮಗೆ ಮಾಲ ಸಿಗ ಸಿಕ್ಕೇ ಸಿಗುತ್ತೆ ರೀ.
ಹ್ಞೂ ಹ್ಞೂ
ಅಲ್ಲಿಂದ ಒಂದಿಷ್ಟಿಷ್ಟು ಮಾಡಿ ಕೂಡಾಕೆ ಇಷ್ಟು ಮಾಡಿ ಮರಿ ಮಾಡ್ಕೋತೀವಿ ಸರ್.
ನೀವು ಸೆಲೆಕ್ಷನ್ ಮಾಡ್ಬೇಕಾಯ್ತಂದ್ರೆ ಏನೇನು ನೋಡ್ತೀರಿ ಸರ್, ಹೆಂಗೆ ಹೆಂಗೆ?
ಸರ್ ಕಂಬಿನ ಪ್ಯಾಟ್ರನ್ ಅಂದ್ರೆ ಸರ್ ಬಾಡಿ ಲೆಂತ್ ರೀ, ಕೈ ಕಾಲ ಸುದ್ದಿರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬರೀ ನೋಡಕ್ಕೆ ಅಕ್ಯುರೇಟ್ಲಿ ಸ ಒಂದು ಟ್ವೆಂಟಿ ಫೈವ್ ಕೆ ಜಿ ಇರ್ಬೇಕು ಸರ್ ಬರೀ.
ಹ್ಞೂ ಹ್ಞೂ ಎಷ್ಟು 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 ತಿಂಗಳು ಮರಿ ಆಯ್ಕೆ ಮಾಡ್ತೀರಿ ಸರ್?
ಅಷ್ಟೇ. ಆರು ತಿಂಗಳು ನಾ ಈಗ ಆರರಿಂದ ಏಳು ತಿಂಗಳು ಮರಿ ತೊಗೋತೀನಿ ಸರ್.
ಹಾಲು ಬಿಡ್ಬೇಕು.
ಹಾಲು ಬಿಟ್ಟಿರೋದು ರೀ.
ಹ್ಞೂ
ಮಟನ್ ಪರ್ಪೋಸ್ ಯಾರು ಮಾಡ್ಬೇಕಾಗಿತ್ತು ಅಂದ್ರೆ ಸರ್ ಆರೂವರೆ ಆರು ಸಾವಿರಲೇ ತೊಗೋಬೇಕು ಸರ್ ಅವರು.
ಹ್ಞೂ ಹ್ಞೂ
ನಾವು ಕುರ್ಬಾನಿ ಟು ಕುರ್ಬಾನಿ ಅಂದ್ರೆ ರೀ ಎಂಟರಿಂದ ಒಂಬತ್ತು ತಿಂಗಳು ಬ್ರೀಡಿಂಗ್ ಮಾಡ್ತೀನಿ ಸರ್ ಅವರು, ಮೀಟ್ ಪರ್ಪೋಸ್ ರೀ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನನಗೆ ನಾ ಏಳು ನಾ ಒಂಬತ್ತರಿಂದ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಸಾವಿರ ಕೊಡ್ತೀನಿ ಸರ್.
ಹ್ಞೂ
ಹದಿನಾಲ್ಕು ಹದಿಮೂರು ಸಾವಿರ ಒಳಗಿನ ಮರಿ ಸರ್, ಒಂಬತ್ತು ಸಾವಿರ ಮ್ಯಾಗಿನ ಮರಿ.
ಹ್ಞೂ ಹ್ಞೂ ಹ್ಞೂ
ಆ ಮರಿನ ನಾನು ಸೆಲೆಕ್ಟೆಡ್ ಮಾಡ್ಕೊಂಬಂದು ಫಾರ್ಮಿಂಗ್ ಹಾಕೋತೀನಿ.
ಒಂದು ಸರ್ತಿ ನೀವು ಮರಿ ತರಕ್ಕೆ ಹೋದ್ರಂದ್ರೆ ಮಿನಿಮಮ್ ಎಷ್ಟು ಮರಿಗಳನ್ನ ನೀವು ಒಮ್ಮೆಗೆ ತೊಗೊಂಬರ್ತೀರಿ ಸರ್?
ಇಷ್ಟ ಅಂತೇನಿಲ್ಲ ಸರ್ ಸಂಖ್ಯೆ, ನಮಗೆ ಒಂದು ಕಿತ್ತ ಒಂದೊಂದು ಸಿಗಂಗಿಲ್ಲ ರೀ ಸೆಲೆಕ್ಟೆಡ್ ಮಾಲ.
ಹ್ಞೂ ಹ್ಞೂ
ಒಂದು ದಿವ್ಸ ಎರಡು ಸಿಗ್ತೈತೆ ರೀ, ಒಂದು ದಿವ್ಸ ಹತ್ತು ಸಿಗ್ತಾವೆ.
ಹ್ಞೂ ಹ್ಞೂ
ಎಷ್ಟು ಮಾಲ್ ಸಿಗ್ತದೆ ಅಷ್ಟೇ ರೀ. ಮನ್ಸಿಗೆ ಬಂದಿದ್ದನ್ನು ಮಾತ್ರ ತರೋದು ರೀ ಶೆಡ್ಡಿಗೆ.
ಮನ್ಸಿಗೆ ಬಂದಿದ್ದು ಮತ್ತೆ ಚೆನ್ನಾಗಿರೋ.
ಇಲ್ಲಾಂದ್ರೆ ಹಂಗೆ ಹೋಗೋದು ಸರ್, ಹಂಗೆ ಹೋಗಿ ಮತ್ತೆ ರಿಟರ್ನ್ ಬಂದ್ಬಿಡುದು ಮರಿ ಸಿಗಲಿಲ್ಲ ಅಂದ್ರೆ.
ಈಗ ಒಂದು ಬ್ಯಾಚ್ ಮಾಡಿದ್ರಿ, ಈಗ ಎಷ್ಟು ಅದಾವೆ ಸರ್ ಈ ಕುರಿಗಳು, ಇದು ಟಗರುಗಳು ಸರ್ ಟೋಟಲ್?
ಈಗ ರೀಸೆಂಟ್ಲಿ ಹಂಡ್ರೆಡ್ ಅದಾವೆ ಸರ್ ಈಗ ನೂರು ಅದಾವೆ ಸರ್.
ಈಗ ನೂರು ಅದಾವೆ ರೀ. ಅಂದ್ರೆ ಒಂದು ಬ್ಯಾಚಿಗೆ ನೀವು ನೂರು ಮರಿ ಆಗ್ತೈತೆ ಅನ್ನಂಗೆ ಐತೆ ರೀ.
ಅಂದ್ರೆ ರೀ ಹಳಿ ಶೆಡ್ ಈ ಕಡೆ ಸರ್ ಇದು.
ಹಾಂ
ಈಗ ಇಷ್ಟು ದಿವಸನೂ ನಮ್ಮ ಕಡೆ ಹಂಡ್ರೆಡ್ ಕೆಪಾಸಿಟಿ ಇತ್ತು ರೀ.
ಹ್ಞೂ
ಒಂದಿಷ್ಟು ದ ಒಂದಿಷ್ಟು ದಿನ ಫೇಲ್ಯೂರ್ ಆಗಿತ್ತು, ಒಂದು ಪರ್ಫೆಕ್ಟ್ ಇದ್ದಿದ್ದಿಲ್ಲ ಸರ್.
ಹ್ಞೂ
ಈಗ ನಾಲ್ಕು ವರ್ಷ ಆತು ರೀ, ಪರ್ಫೆಕ್ಟ್ ಆಗೈತೆ ರೀ. ಈಗ ಈಗ ನೂರಕ್ಕೆ ಹೋಗಿ ಮುನ್ನೂರಕ್ಕೆ ಬಂದೀವಿ ಸರ್ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಎಷ್ಟು ದಿನನೂ ನೂರು ಕೆಪಾಸಿಟಿ ಮಾಡ್ಕೊಂಡು ನೂರೊಳಗೆ ಇದ್ದೀವಿ ರೀ.
ಹ್ಞೂ
ಅಂದ್ರೆ ನೂರು ಶೆಡ್ ಹಾಕಿ ಎಪ್ಪತ್ತು ಎಂಬತ್ತು ಮರಿ ದಾಟಿ ಹೋಗ್ತಿದ್ದಿಲ್ಲ ರೀ ನಾವು.
ಹ್ಞೂ
ಈಗ ನಮ್ಗೆ ಒಳಗೆ ಗ್ರಿಪ್ ಆಗೈತೆ ರೀ.
ಹ್ಞೂ.
ಇದನ್ನು ನಾವು ಯಾಕೆ ಮಾಡಬಾರ್ದು ಅಂತೇಳಿ ಇದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಸರ್.